ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಸಿರಿ ಸಂಪದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹವನ್ನು ನೀಡಿ ಅಂತ ಕೇಳ್ತಾ, ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧ ಮೂಢನಂಬಿಕೆ ಎಂಬ ವಿಷಯದ ಕುರಿತು ಅಭ್ಯಾಸ ಮಾಡೋಣ. ಮನುಷ್ಯ ಸಂಘಜೀವಿ. ಒಂಟಿಯಾಗಿ ಅವನು ಬಾಳಲಾರ. ಹಲವಾರು ಜನರ ಜೊತೆಯಲ್ಲಿ ಹೊಂದಿಕೊಂಡು ಅವನು ಬದುಕಬೇಕಾಗುತ್ತದೆ. ಹೀಗೆ ಬದುಕು ಸಾಗಿಸುವಾಗ ಕೆಲವೊಂದು ನಂಬಿಕೆಗಳ ನೆಲೆಗಟ್ಟಿನ ಮೇಲೆ ಆತ ನಿಂತಿರುತ್ತಾನೆ. ಈ ನಂಬಿಕೆಗಳು ಒಳ್ಳೆಯದೋ ಕೆಟ್ಟದ್ದೋ ಎಂದು ವಿಚಾರ ಮಾಡುವ ಮೊದಲೇ ಅದನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿರುತ್ತಾನೆ. ಹಲವಾರು ನಂಬಿಕೆಗಳನ್ನು, ಮೂಢನಂಬಿಕೆಗಳನ್ನು ಮನುಷ್ಯ ಬೆಳೆಸಿಕೊಂಡು ಬಿಟ್ಟಿರುತ್ತಾನೆ. ಮೂಢನಂಬಿಕೆಗಳಿಂದ ವ್ಯಕ್ತಿ ವಿಚಾರಹೀನನಾಗುತ್ತಾನೆ. ದೇವರ ಬಗ್ಗೆ ಮನುಷ್ಯನಿಗಿರುವ ನಂಬಿಕೆ ಒಳ್ಳೆಯದು. ಆದರೆ ಕಂಡ ಕಂಡ ಕಲ್ಲುಗಳನ್ನೆಲ್ಲ ದೇವರೆಂದು ಪೂಜಿಸುವುದು ಮೂಢನಂಬಿಕೆ. ನಾವು ಕೆಲಸ ಮಾಡದೆ ಕೇವಲ ಪ್ರಾರ್ಥನೆ ಮಾಡಿದರೆ ಒಳ್ಳೆಯದಾಗುತ್ತದೆಂದು ನಂಬಿಕೆ ಇಡುವುದು ಮೂಢ. ಇಂತಹ ಮೂಢನಂಬಿಕೆಗಳು ನಮ್ಮ ಬದುಕಿನಲ್ಲಿ ಹಲವಾರು ಇವೆ. ಉದಾಹರಣೆಗೆ, ಬೆಕ್ಕು ಅಡ್ಡ ಬಂದರೆ ಅಶುಭ ಎಂದು ಹೇಳುವುದು, ಗೋಡೆಯ ಮೇಲಿನ ಹಲ್ಲಿ ಮೈಮೇಲೆ ಬೀಳುವುದು, ಎಡಗಣ್ಣು ಹಾರುವುದು. ಈ ಎಲ್ಲ ಘಟನೆಗಳು ಜರುಗಲು ಇರುವ ಕಾರಣವನ್ನು ನಾವು ಹುಡುಕದೆ ಅದರಿಂದ ಕೆಟ್ಟದ್ದಾಗುವುದೆಂದು ಮೂಢವಾಗಿ ನಂಬುತ್ತೇವೆ. ತನ್ನ ಆಹಾರ ಹುಡುಕಿಕೊಂಡು ಬೆಕ್ಕು ತನ್ನಷ್ಟಕ್ಕೆ ಓಡಾಡುತ್ತಿರುವಾಗ ಅಡ್ಡ ಬಂದರೆ ಅದರಿಂದ ಅಶುಭ ಹೇಗಾಗುತ್ತದೆ? ಗೋಡೆಯ ಮೇಲೆ ನಡೆಯುವ ಹಲ್ಲಿ ಜಾರುವುದು ಸಹಜವಲ್ಲವೇ? ದೇಹದ ಉಷ್ಣದ ಅಂಶ ಜಾಸ್ತಿಯಾದಾಗ ಕಣ್ಣು ಹಾರುವುದು ಸಹಜ. ಈ ರೀತಿ ವೈಜ್ಞಾನಿಕವಾಗಿ ಯೋಚನೆ ಮಾಡುವುದನ್ನು ನಾವು ಕಲಿಯಬೇಕೇ ವಿನಃ ಮೂಢವಾಗಿ ನಂಬಬಾರದು. ಅದೇ ರೀತಿ ಅನಾರೋಗ್ಯವಾದಾಗ ವೈದ್ಯರಿಗೆ ತೋರಿಸುವುದಕ್ಕೆ ಬದಲಾಗಿ ದೇವರಿಗೆ ಹರಕೆ ಹೊರುವವರೂ ಇದ್ದಾರೆ. ಕೇವಲ ಹರಕೆಯಿಂದ ಆರೋಗ್ಯ ಸರಿ ಹೋಗಲಾದೀತೇ?
ಕಾಯಿಲೆಗೆ ವೈದ್ಯರ ಚಿಕಿತ್ಸೆ ಅತಿ ಅಗತ್ಯ ಎಂಬುದನ್ನು ತಿಳಿಯದೆ ಮೂಢವಾಗಿ ಕೇವಲ ಹರಕೆಯಿಂದ ಸರಿಹೋಗುತ್ತದೆ ಎನ್ನುವ ನಂಬಿಕೆ ತಪ್ಪು. ಮನುಷ್ಯನಿಗೆ ನಂಬಿಕೆ ಅಗತ್ಯ, ಆದರೆ ಮೂಢನಂಬಿಕೆ ಅನಗತ್ಯ. ಅದರಿಂದ ಹಲವು ಬಾರಿ ತೊಂದರೆಯಾಗುವ ಸಂಭವಗಳೂ ಇರುತ್ತದೆ. ಹಾಗಾಗಿ ನಾವು ವಿಚಾರ ಮಾಡುವ ಸ್ವಭಾವ ಬೆಳೆಸಿಕೊಳ್ಳಬೇಕು. ಅದರಿಂದ ವ್ಯಕ್ತಿಗೆ ಮಾತ್ರವಲ್ಲ, ಸಮಾಜಕ್ಕೂ ಒಳ್ಳೆಯದು. ಧನ್ಯವಾದಗಳು.